Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀವು ಮಾನವರ ಮುಂದೆ ಸತ್ಪುರುಷರೆಂದು ತೋರಿಸಿಕೊಳ್ಳುತ್ತೀರಿ. ಪ್ರಿಯರೇ, ಫರಿಸಾಯರ ಹೃದಯ ಹಣದ ವ್ಯಾಮೋಹದಿಂದ ತುಂಬಿತ್ತು. ಅವರ ನಿಧಿ, ಅವರ ಸ್ಥಾನಮಾನ, ಅಧಿಕಾರ, ಹಣ ಆಸ್ತಿಯಾಗಿತ್ತು. ಬಾಹ್ಯವಾಗಿ ಅವರು ಎಲ್ಲ ಆಚರಣೆಗಳನ್ನು ಮಾಡುತ್ತಿದ್ದರು. ಉಪವಾಸ, ಪ್ರಾರ್ಥನೆ, ದಾನ ಧರ್ಮ ಮತ್ತು ತಾವು ಮಾಡುವ ಈ ಕಾರ್ಯಗಳಿಂದ ಜನರ ಮುಂದೆ ತಾವು ಸತ್ಪುರುಷರೆಂದು ತೋರಿಸಿಕೊಳ್ಳುತ್ತಿದ್ದರು. ಆದರೆ ದೇವರ ಮುಂದೆ ದೇವರಿಗೆ ಅವರ ಹೃದಯ ತಿಳಿದಿತ್ತು. ಅವರು ದೇವರ ಮುಂದೆ ನೀಚರಾಗಿದ್ದರು. ಇಂದಿನ ಶುಭ ಸಂದೇಶ ಹೇಳುವಂತೆ, ಯಾವನು ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾಗದು. ಅವನು ಒಬ್ಬನನ್ನು ದ್ವೇಷಿಸಿ ಇನ್ನೊಬ್ಬನನ್ನು ಪ್ರೀತಿಸುತ್ತಾನೆ. ಆದರೆ ಇಂದು ನಮ್ಮ ಹೃದಯ, ನಮ್ಮ ಮನಸ್ಸಿನಲ್ಲಿ ಹೇಗೆ ನಾನು ಇನ್ನೂ ದುಡ್ಡು ಮಾಡುವುದು, ಹೇಗೆ ಶ್ರೀಮಂತನಾಗುವುದು, ಹೇಗೆ ಅವರಿಗಿಂತ ಇವರಿಗಿಂತ ಸ್ಟ್ಯಾಂಡರ್ಡ್ ಲೈಫ್ ಬದುಕಬಹುದು, ಹೇಗೆ ಹೆಚ್ಚು ಪದವಿ ಸಂಪಾದನೆ ಮಾಡಬೇಕು, ಹೇಗೆ ಇಲ್ಲಿ ಸೆಟಲ್ ಆಗಬೇಕು ಎಂದು ಒಂದು ವೇಳೆ ನಾವು ಸೆಲ್ಫ್ ಸೆಂಟರ್ಡ್ ಆಗಿ ಬದುಕ್ತಾ ಇದ್ದರೆ ನಾವು ಸೈತಾನನ ಮಕ್ಕಳೆನಿಸಿಕೊಳ್ಳುತ್ತೇವೆ. ಆ ಫರಿಸಾಯರಂತೆ ದೇವರ ಹೆಸರೇಳಿ ನಾವು ಕೂಡ ಯೇಸು ಹೆಸರೇಳಿ ಸೈತಾನನ ಸೇವೆ ಮಾಡುವವರಾಗಿದ್ದೇವೆ. ನಾವು ದೇವರ ಸೇವೆ ಮಾಡುವವರಾಗಬೇಕು. ಯೇಸು ಕ್ರಿಸ್ತರು ನಮ್ಮ ಯಜಮಾನರಾಗಬೇಕು. ನಾವು ಅವರ ಹಿಂಬಾಲಕರಾಗಬೇಕು. ನಾವು ಬೆಳಕಿನ ರಾಜ್ಯದ ಮಕ್ಕಳು, ದೇವ ಜನರೆನಿಸಿಕೊಳ್ಳಬೇಕೆಂದು ದೇವರು ಈ ಧರೆಗೆ ಯೇಸು ಕ್ರಿಸ್ತರನ್ನು ಕಳಿಸಿಕೊಟ್ರು. ಪ್ರಿಯರೇ, ನಮಗೆ ಹಣದ ಅವಶ್ಯಕತೆ ಇರುವುದು ಕೇವಲ ಊಟ, ಬಟ್ಟೆ ಮತ್ತು ಮೂಲ ಅಗತ್ಯಗಳನ್ನು ಪೂರೈಸಲು ಮಾತ್ರ. ಆದರೆ ಹಣವನ್ನು ಪ್ರೀತಿಸುವವರು ನಾವಾಗಬಾರ್ದು. ನಾವು ದೇವರನ್ನು ಯೇಸು ಕ್ರಿಸ್ತರ ಪ್ರೀತಿಯಲ್ಲಿ ತುಂಬಲ್ಪಡಬೇಕು. ನಾವು ಯೇಸು ಕ್ರಿಸ್ತರ ಹಿಂಬಾಲಕರಾದರೆ ನಾವು ನಮ್ಮೆಲ್ಲವನ್ನು ಬರಿದು ಮಾಡಲು ಸಿದ್ಧರಿರ್ತೇವೆ. ನಾವು ಲೋಕವನ್ನು, ಲೌಕಿಕವಾದವುಗಳನ್ನು ಇಲ್ಲಿ ಸೆಟಲ್ ಆಗಲು ನೋಡಲ್ಲ. ಬದಲಾಗಿ ನಮ್ಮ ಆಸ್ತಿ, ನಮ್ಮ ನಿಧಿ ಯೇಸು ಸ್ವಾಮಿಯಾಗಿದ್ದಾರೆ. ಸ್ವರ್ಗದಲ್ಲಿ ಅದನ್ನು ಕೂಡಿಸಿಡಕೊಳ್ಬೇಕು ಎಂಬ ಬಯಕೆ ನಮ್ಮದಾಗುತ್ತೆ. ನಾವು ಯೇಸು ಸ್ವಾಮಿಯನ್ನು ನೋಡೋದಾದರೆ ಅವರು ಎಂದಿಗೂ ಹಣಕ್ಕಾಗಿ ಜೀವಿಸಲಿಲ್ಲ. ಅವರ ಸ್ವರ್ಗ ಸಾಮ್ರಾಜ್ಯಕ್ಕಾಗಿ, ಅವರು ಅದನ್ನು ನಮಗೆ ಕೊಡುವುದಕ್ಕಾಗಿ ಇಲ್ಲಿ ಬಂದರು, ಜೀವಿಸಿದ್ರು. ಅವರು ಯಾವ ಆಸ್ತಿ, ಅಂತಸ್ತು, ದುಡ್ಡು ಸಂಪಾದನೆ ಈ ಲೋಕದಲ್ಲಿ ಮಾಡಲಿಲ್ಲ. ಬಡವರಾಗಿ ಹುಟ್ಟಿದ್ರು ಮತ್ತು ಸಮಾಧಿ ಇಲ್ಲದೆ ಸಮಾಧಿ ಮಾಡಲ್ಪಟ್ಟರು. ಅವರು ನಮಗೆ ಸ್ವರ್ಗ ಸಾಮ್ರಾಜ್ಯವನ್ನು ಬಾಧ್ಯಸ್ಥರನ್ನಾಗಿಸಲು, ನಿತ್ಯ ಜೀವ ಕೊಡಲು ಈ ಧರೆಗೆ ಬಂದರು. ಇನ್ನೊಂದು ಉದಾಹರಣೆ, ಮಾತೆ ಮರಿಯಳು ಯಾವತ್ತೂ ತನ್ನ ಹೆಸರಿಗಾಗಿ, ಸ್ವಾರ್ಥಕ್ಕಾಗಿ, ಆಸ್ತಿಗಾಗಿ ಈ ಲೋಕದಲ್ಲಿ ಆಕೆ ಬದುಕಲಿಲ್ಲ. ಆಕೆಗೆ ಒಂದೇ ಒಂದು ಆಸ್ತಿ ಆಗಿತ್ತು, ಯೇಸು ಕ್ರಿಸ್ತರಾಗಿದ್ದರು. ಪ್ರಿಯರೇ, ನಮ್ಮಲ್ಲಿ ಇಂದು ಎಷ್ಟೇ ಹಣ, ದುಡಿಮೆ, ಆಸ್ತಿ, ಹೆಸರು, ಎಜುಕೇಷನ್ ಏನೇ ಇದ್ದರೂ ಕೂಡ ಅದರಿಂದ ನಾವು ದೇವರ ಮುಂದೆ ನೀತಿವಂತರಾಗಲು ಸಾಧ್ಯವಿಲ್ಲ. ನೀತಿವಂತಿಕೆಯನ್ನು ಹಣದಿಂದ, ನಮ್ಮ ಸತ್ಕಾರ್ಯದಿಂದ ಗಳಿಸಲು ಸಾಧ್ಯ ಇಲ್ಲ. ಆದ್ದರಿಂದ ಯೇಸು ಕ್ರಿಸ್ತರು ಕೃಪೆಯಾಗಿ ನಮ್ಮನ್ನು ನೀತೀಕರಿಸಲು ಶಿಲುಬೆಯಲ್ಲಿ ತಮ್ಮನ್ನೇ ಬಲಿಯಾಗಿ ಸಮರ್ಪಿಸಿದರು.
ಹೇಗೆ ಅನೀತಿವಂತರಾದ ನಮ್ಮನ್ನು ದೇವರೇ ನೀತೀಕರಿಸಲು ಜಗತ್ತು ಸೃಷ್ಟಿಯಾಗುವ ಮೊದಲೇ ಯೇಸು ಕ್ರಿಸ್ತರಲ್ಲಿ ನಿರ್ಧರಿಸಿದ್ದರು ಎಂಬ ಸತ್ಯವನ್ನು ನಾವು ಮನಗಾಣೋಣ, ಅದನ್ನು ಸ್ವೀಕಾರ ಮಾಡೋಣ. ಆಗ ಸುಲಭವಾಗಿ ಪ್ರೀತಿಯಿಂದ ನಾವು ದೇವರನ್ನು, ಒಂದೇ ಯಜಮಾನನನ್ನು ಮೆಚ್ಚಿಸಲು, ಅವರ ಸೇವೆ ಮಾಡಲು, ನಮ್ಮ ಸ್ವಾರ್ಥವನ್ನು ತ್ಯಜಿಸಲು ನಮ್ಮಿಂದ ಸಾಧ್ಯವಾಗುತ್ತೆ. ಆಮೇನ್. Praise the Lord.